ನೀವೇ ಹೇಳಿ ಸರ್, ನನ್ ನನಗೆ ಬಿಫೋರೇ ಕ್ಯಾರವನ್ ಕೊಡೋಷ್ಟು ಅವ್ರೇನು ಬೆಳೆದಿರಲಿಲ್ಲ.
ಹ್ಮ್
ಸೊ ಕಂಫರ್ಟಬಲಿ ಮಾಡಬೇಕಿತ್ತು. ನಾನು ಒಪ್ಕೋತೀನಿ, ನಾನು ನನ್ನ ಕಾರಲ್ಲೇ ಅರೇಂಜ್ ಮಾಡಿದೆ. ಬಟ್ ಅವ್ರು ಕಾರಲ್ಲಿ ಚೇಂಜ್ ಮಾಡಲ್ಲ ಅಂತಂದರು. ಅವ್ರು ಸ್ವಲ್ಪ ಕಿರಿಕ್ ಮಾಡಿದ್ರು, ಡ್ರೆಸ್ ಚೇಂಜ್ ಮಾಡಲ್ಲ ಅಂತ. ಎಲ್ಲಿ ಅಂದರೆ ನಾಗರಬಾವಿ, ಈಗ ರೇಣುಕಾಸ್ವಾಮಿ ಏನು ತೀರ್ಕೊಂಡಿದ್ರು, ಜಸ್ಟ್ ಸ್ವಲ್ಪ ಮುಂದೆನೇ ಅಲ್ಲಿ ನಾವು ಶೂಟ್ ಮಾಡ್ತಾಯಿದ್ವಿ ನೈಟೆಲ್ಲ.
ಹ್ಮ್ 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 ಹ್ಮ್
ಅದು ಅಲ್ಲಿ ಒಂದು ಕಡೆ ಒಂದು ಸೈಕಲ್ ಶಾಪ್ ಅದೆಲ್ಲ ಇತ್ತು. ಮಿಡ್ ನೈಟು ಯಾರಿಗೂ ಇದು ಮಾಡೋಕ್ಕಾಗಲ್ಲ. ಅಲ್ಲೊಂದು ಕಡೆ ಅರೇಂಜ್ ಮಾಡಿ ಕೊಟ್ಟೆ. ಡ್ರೆಸ್ ಚೇಂಜ್ ಮಾಡಿದಾಗ ಆವಾಗಲೂ ಸ್ವಲ್ಪ ಮಾಡೋದಿಲ್ಲ ನಾನು, ಇಲ್ಲೆಲ್ಲ ಮಾಡೋಕ್ಕಾಗಲ್ಲ ಅಂತಂದರು. ಸೊ ಇಲ್ಲ ಪವಿತ್ರ, ನೀವು ಮಾಡಲೇಬೇಕು ಅಂತ ಹೇಳಿ ಇದು ಮಾಡಿದ್ವಿ. ಆವಾಗ ಒಂದು ಸಣ್ಣ ಚೇಂಜಸ್ ಆಯಿತು, ಅದು ಮಾಡ್ಕೊಂಡು ಬಂದರು. ನೀವು ಏನೇ ಮಾಡಿದ್ರು ಅವತ್ತೆಲ್ಲ ಆ ಯಮ್ಮನಿಗೆ ಮೂಡೇ ಇಲ್ಲ ಸಿನಿಮಾ ಮಾಡೋಕ್ಕೆ, ಆ ಮೂಡೇ ಇಲ್ಲ ಆ್ಯಕ್ಟಿಂಗ್ ಮಾಡೋಕ್ಕೆ.
ಹ್ಮ್
ಹೆಂಗೆ ಬೆಳಕರಿಯುತ್ತೋ ಅಂತ ಆ ಯಮ್ಮನೂ ಕಾಯ್ತಾಯಿದ್ರು, ಹೆಂಗೆ ಇವತ್ತು ಮುಗಿಯುತ್ತಪ್ಪ ದೇವರೇ ಅಂತನೂ ನಾವು ಕಾಯ್ತಾಯಿದ್ವಿ. ಆ ಥರ ಇತ್ತು ಅವತ್ತು ಸಿಚುವೇಶನು. ನಾನು ಅದನ್ನೇ ಹೇಳ್ತಾ ಇದ್ದೀನಿ ಅವಾಗಿಂದನೂ, ಅವ್ರು ಯಾವುದೇ ಕಾರಣಕ್ಕೂ ಹೀರೋಯಿನ್ ಆಗಬೇಕು, ಕಲೆನ ನಾನು ಇದು ಮಾಡ್ಕೋಬೇಕು, ಆಹ್ವಾನಿಸ್ಕೋಬೇಕು, ಆ ಥರ ಎಲ್ಲ ಯಾವುದೂ ಇರಲಿಲ್ಲ ಅವ್ರಿಗೆ ಮನಸ್ಸಿಗೆ. ಒಂದು ಟ್ರೈ ಮಾಡಿದರು. ಯಾಕಂದರೆ ಒಂದು ಬ್ಯೂಟಿ ಇತ್ತು ಅಯ್ಯಮ್ಮನಲ್ಲಿ, ನಿಜ ನಾನು ಹೇಳ್ತೀನಿ. ನಮ್ಮ ಒಂಥರ ಹೊಸ ಥರ ಫೇಸ್ ಇತ್ತು ಅಯ್ಯಮ್ಮ ಬಂದಾಗ, ನಂಗೆ ತುಂಬ ಇಷ್ಟ ಆಗಿತ್ತು ಅದು. ಬಟ್ ಆ್ಯಕ್ಟಿಂಗ್ ವೈಸು ಅದು ಝೀರೋ.
ಝೀರೋ. ಮೇಡಮ್, ಅಡ್ವಾನ್ಸು ಏನೋ ಕೊಟ್ಟಿದ್ರು, ಅದನ್ನು ವಾಪಸ್ ಕೊಟ್ಟಿಲ್ಲ ಅನ್ನೋ ಒಂದು ವಿಷಯ ಬರುತ್ತೆ.
ಏನು ಏ ಇಲ್ಲ ಇಲ್ಲ ಕೊಟ್ಟು ಸಿ ಅಡ್ವಾನ್ಸ್ ಅದೆಲ್ಲ ಅವ್ರಿಗೂ ನಮ್ಗೆ ಅದು ಆ ಥರ ಏನೂ ನನಗೆ ಪ್ರಾಬ್ಲಮ್ಸ್ ಬಂದಿಲ್ಲ. ನಾನು ಕೇಳಿದ್ದು ಏನಂತಂದರೆ, ಇವರಿಗೆ ಬ್ರ್ಯಾಂಡೆಡ್ ಐಟಮ್ಸ್ಗಳೆಲ್ಲ ನಾವು ಪರ್ಚೇಸ್ ಮಾಡಿದ್ದೀವಿ. ಚಪ್ಪಲ್ ಆಗಿರ್ಬೋದು, ಕಮರ್ಷಿಯಲ್ ಸ್ಟ್ರೀಟಲ್ಲಿ ಹೋಗಿ ಸಾವಿರ ರೂಪಾಯಿ ಕೊಟ್ಟು ಇದಾಕ್ಸಿದ್ದೀವಿ. ಸೊ ಒಂದೊಂದು ಅದು ರಿಚ್ ಕಿಡ್ಡು ಮದುವೆ ಮಗಳು ಅವಳು ರಿಚ್ ಕಿಡ್ ಇರೋದ್ರಿಂದ ಆ ಮದುವೆ ಇದಕ್ಕೆ ಅಷ್ಟೇ ಜ್ಯುವೆಲ್ಸ್ ಎಲ್ಲ ಬೇಕಾಗುತ್ತೆ, ಅಶ್ ಅದೇ ಥರ ಬೇಕು.
ಹ್ಮ್ ಹ್ಮ್
ಅದನ್ನೆಲ್ಲ ನಾವು ಪರ್ಚೇಸ್ ಮಾಡಿದ್ವಿ. ಅವಳು ಆ ಆ ಹುಡುಗಿ ಸೈಜಿಗೆ ಪರ್ಚೇಸ್ ಮಾಡಿದ್ವಿ. ನಾನು ಯಾವಾಗ ಬೆಳಗ್ಗೆ ನನಗೆ ಫೋನ್ ಮಾಡಿಬಿಟ್ಟು, ಇವತ್ತು ನೈಟು ಶೂಟ್ ಇರುತ್ತೆ, ಮತ್ತೆ ನಿನ್ನೆ ನೈಟು ಕಂಪ್ಲೀಟ್ ಶೂಟ್ ಮಾಡಿದ್ದೀವಿ, ಹೋಗಿ ರೆಸ್ಟ್ ಮಾಡಿ ಮತ್ತೆ ಶೂಟಿಗೆ ಬರಬೇಕು, ನಾವೆಲ್ಲ ಪ್ರಿಪೇರ್ ಮಾಡ್ಕೊಂಡಿದ್ದೀವಿ. ನಮಗೆ ನಾವು ನಾವು ಹೆಂಗೆ ಅಂದರೆ ನೈಟ್ ಆ್ಯಂಡ್ ಡೇ ನಾವು ಒಂಥರ ರಾಕ್ಷಸರು ಕೆಲಸಗಳಲ್ಲಿ. ನಾವು ಹೆಣ್ಮಕ್ಳು ಇರಪ್ಪ ಇನ್ನೂ ಅದನ್ನು ಯೋಚನೆ ಇಲ್ಲ, ಕಷ್ಟಪಟ್ಟು ಕೆಲಸ ಮಾಡ್ತಿದ್ವಿ. ಸೊ ಬೆಳಗ್ಗೆ ಬರ್ತೀನಿ, ಎಲ್ಲ ಪ್ರಿಪೇರ್ ಮಾಡ್ಕೊತಾ ಇದ್ದೀನಿ, ನೋಡಿದ್ರೆ ಫೋನ್ ಮಾಡಿಬಿಟ್ಟು, ಇಲ್ಲ ಮೇಡಮ್ ನನಗೆ ಕಂಫರ್ಟ್ ಆಗ್ತಿಲ್ಲ, ಬರಲ್ಲ ಅಂತ ಹೇಳ್ಬಿಟ್ರು.
ಬರಲ್ಲ.
ನಾನು ಸ್ವಲ್ಪ ಕಿರ್ಚಾಡಿದೆ, ನೀವು ತಪ್ಪು ಮಾಡ್ತಾ ಇದ್ದೀರಾ ಬೇಕಾದ್ರೆ, ಇವಾಗ ನಾವೇನು ಮಾಡಬೇಕು, ಬರಲ್ಲ ಅಂತ ಏಕ್ದಮ್ ಹೇಳ್ಬಿಟ್ರೆ ಏನು ಅಂದ್ಕೊಂಡಿದ್ದೀರಾ, ಸಿನಿಮಾ ಅಂದ್ಕೊಂಡಿದ್ರೆ ಡಾಕ್ಯುಮೆಂಟ್ರಿ ತೆಗಿತಾ ಇದ್ದೀನಿ ನಾನು, ಒಂದು ವಾರ ಬಿಟ್ಟು ತೆಗಿ, ಈ ಥರ ಸ್ವಲ್ಪ ಕಿರ್ಚಾಡಿದೆ. ಆಗ ಅವರು ಏನು ಮಾಡಿದರು ಅಂದರೆ, ಇಲ್ಲ ಮೇಡಮ್ ತೀರಾ ಕಷ್ಟ ಆಗ್ತಿದೆ ನನಗೆ, ಕಂಪ್ ಹಾಂ ಫೀಲ್ ಆಗ್ತಿಲ್ಲ ಅಂದರು. ನನಗೆ ನನಗೆ ಯಾವ ಥರ ಫೀಲ್ ಆಗ್ತಿಲ್ಲ ನಂಗೆ ಅರ್ಥ ಆಗಿಲ್ಲ.
ಹ್ಮ್.
ಏನು ನಿಮಗೆ ಫೀಲ್ ಆಗ್ತಿಲ್ಲ ಅಂದರೆ ಏನು ಅರ್ಥ ಅಂದರೆ, ಕಾರಲ್ಲಿ ಶೂಟ್ ಅಂದರೆ ನಾನು ಹಿಂದೆಗಡೆ ಎರಡು ಕಾರ್ ಬರ್ತಿದೆ, ಈ ಕಾರ್ ಹಿಂದೆ ಇನ್ನೂ ಎರಡು ಕಾರ್ ಬರ್ತಿದೆ ನಮ್ಮನ್ನು ಫಾಲೋ ಮಾಡಿಕೊಂಡು. ನಾನು ಕೂಡ ಕಾರ್ ಒಳಗಡೆ ಇರೋಕ್ಕಾಗಲ್ಲ, ಯಾಕಂದರೆ ಇದು ಇಬ್ಬರು ಹೀರೋ ಹೀರೋಯಿನು, ಹಾಂ ಕ್ಯಾಮ್ರಾ ಇರಬೇಕು ಫ್ರಂಟಲ್ಲಿ, ಡ್ರೈವರ್ ಇರುತ್ತೆ.
ಕ್ಯಾಮ್ರಾ ಇದೆ.
ಸೊ ನಾನು ಕೂಡ ಶಾರ್ಟ್ ಆಯಿತು, ಮತ್ತೆ ನಿಲ್ಲಿಸಿ ನಾವು ಮತ್ತೆ ಹೋಗಿ ಅವ್ರನ್ನ ಆ ಶಾರ್ಟ್ನ ಚೆಕ್ ಮಾಡಿ ಮತ್ತೆ ಇನ್ನೊಂದು ಸರಿ ನನಗೂ ಸುಸ್ತಾಗೋಯ್ತು ಅವತ್ತು. ನಾನು ಕ್ವಾಟ್ಲೆನಲ್ಲೆಲ್ಲ ಕ್ವಾಟ್ಲೆ ಶೂಟೆಲ್ಲ ನಾನು ಕಂಟಿನ್ಯೂ ಅಷ್ಟು ದಿವಸ ಶೂಟ್ ಮಾಡಿದ್ದೀನಿ.
ಹ್ಮ್.
ಯಾರೋ ಒಬ್ಬರು ಈ ಥರ ಕ್ವಾಟ್ಲೆ ಕೊಟ್ಟಿರಲಿಲ್ಲ. ಸೊ ಓಕೆ, ನನಗಿಷ್ಟ ಆಗಿರಲಿಲ್ಲ. ನಾವೂ ಬಯಸ್ತಿದ್ವಿ ಈ ಹುಡುಗಿ ಆದರೆ ಕಷ್ಟ ಆಗುತ್ತೆ ನಮಗೆ, ಆಶಿಕಿ ಕಂಪ್ಲೀಟ್ ಮಾಡೋದು ತುಂಬ ಕಷ್ಟ ಆಗುತ್ತೆ ಪವಿತ್ರನ ಇಟ್ಕೊಂಡು ಅಂತ ಗೊತ್ತಾಯಿತು ನನಗೆ. ಇದು ಈ ಹೀರೋಯಿನ್ ಲುಕ್ ಇದೆ, ಹೀರೋಯಿನ್ ಮೆಟೀರಿಯಲ್ ಅಲ್ಲ ಫೀಲ್ ಇತ್ತು ನನಗೆ.
ಹ್ಮ್.
ಸೊ ಬಲವಂತಕ್ಕೆ ಅದೇ ಏನೋ ಗಾದೆ ಹೇಳ್ತಾರಲ್ಲ ಆ ಥರ ಇತ್ತು ಅವತ್ತು. ಸರಿ ಆಯಿತು, ಓಕೆ. ನಾವೇನು ಮಾಡಿದೆ, ಏನೇನಿದೆ ಐಟಮ್ಸ್ ನೋಡಮ್ಮ, ಎಲ್ಲ ಕಳಿಸ್ತೀನಿ, ನನಗೆ ಅದೇನಿದೆ ವಾಪಸ್ಸು ಎಲ್ಲ ದುಡ್ಡು ಕೊಟ್ಬಿಡ್ಬೇಕು ನನಗೆ. ನಾವೇನು ಕಮಿಟ್ ಮಾಡ್ಕೊಂಡಿದ್ದೀವಿ ಅದೆಲ್ಲ ವಾಪಸ್ ಬರಬೇಕು. ಸ್ವಲ್ಪ ಟೈಮ್ ತೊಗೊಂಡ್ರು. ತೊಗೊಂಡು ನನಗೆ ಅಸಿಸ್ಟೆಂಟಿಗೆ ಅದೂ ಹೆಂಗಿತ್ತು ಅಂತಂದರೆ, ಟ್ರೈ ಮಾಡೋಣ, ಬಿ ಕೊಡೋದೇ ಬೇಡ, ನೋಡೋಣ, ಬಿಟ್ಟು ನೋಡೋಣ ಥರ ಇತ್ತು. ನಾನು ಅದು ಆ ಅವಕಾಶ ನಾನು ಕೊಟ್ಟಿಲ್ಲ. ಅದನ್ನೆಲ್ಲ ನಾನು ಈ ಐಟಮ್ಸನ್ನೆಲ್ಲ ಕಳಿಸಿದ ತಕ್ಷಣ ಅವರು.